ರಾಜಧಾನಿ ಬೆಂಗಳೂರು ಗುಂಡಿಮಯವಾಗಿದೆ. ಈ ಸರ್ಕಾರ ಐದು ಗ್ಯಾರಂಟಿಗಳನ್ನು ಜನರಿಗೆ ಕೊಡ್ತು. ಅದರ ಜೊತೆಗೆ ಈ ಗುಂಡಿ ಗ್ಯಾರಂಟಿಯನ್ನು ಸರ್ಕಾರ ಕೊಟ್ಟಂಗಿದೆ. ಯಾಕಂತ ಹೇಳಿದ್ರೆ ಯಾವ ರಸ್ತೆ ನೋಡಿದ್ರು ಕೂಡ ಆ ರಸ್ತೆ ಕಿತ್ತೆದ್ದು ತೋಪೆದ್ದು ಹೋಗಿದ್ದಾವೆ. ಜನ ಅಂತೂ ಪ್ರತಿದಿನವೂ ಕೂಡ ಸಂಚಾರ ಮಾಡುವಾಗ ಕಣ್ಣೀರು ಹಾಕ್ತಾರೆ. ಗುಂಡಿಗಳದ್ದೇ ದರ್ಬಾರಾಗಿ ಹೋಗಿದೆ ಬೆಂಗಳೂರಿನಲ್ಲಿ. ಮೆಟ್ರೋ ಸಿಟಿ, ಉದ್ಯಾನ ನಗರಿ, ಬೆಂಗಳೂರನ್ನು ನಾನಾ ಹೆಸರಿನಲ್ಲಿ ಕರೀತಾರೆ, ಸಿಲಿಕಾನ್ ಸಿಟಿ ಅಂತ ಹೇಳಿ ಅಲ್ಲ. ಆದರೆ ಬೆಂಗಳೂರಿನ ರಸ್ತೆಗಳು ಹೇಗಿದ್ದಾವೆ ಅಂತ ಕೇಳಿದರೆ ಗುಂಡಿಗಳಲ್ಲಿ ರಸ್ತೆಯನ್ನು ಹುಡುಕಬೇಕಾ ಅನ್ನೋದು ನಮಗೆ ಪ್ರತಿದಿನವೂ ಅನಿಸುತ್ತೆ. ಒಂದು ಕಡೆ ಎರಡು ಕಡೆ ಅಂಥೇಳಿ ಅಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಗುಂಡಿಗಳದ್ದೇ ದರ್ಬಾರು ಕಾರುಬಾರು. ಯಮಗುಂಡಿಗಳು. ಮಳೆ ಬಂದರೆ ಆ ಗುಂಡಿಯಲ್ಲಿ ಬಿದ್ದು ಜೀವ ತೆತ್ತವ್ರು ಎಷ್ಟೋ ಜನ, ಕೈಕಾಲು ಮುರಿದುಕೊಂಡವ್ರು ಎಷ್ಟೋ ಜನ, ಅಪಘಾತ ಆಗಿ ಸಾವು ನೋವು ಕೂಡ ಈ ಯಮಗುಂಡಿಗಳಿಂದ. ರಸ್ತೆಗೆ ಇಳಿಯುವ ಮುನ್ನ ಎಚ್ಚರವಾಗಿರಿ, ಗುಂಡಿ ಗಂಡಾಂತರ ಒಂದೆರಡಲ್ಲ, ಯಾಮಾರಿದ್ರೆ ಜೀವಕ್ಕೆ ಸಂಚಕಾರ ಆಗುತ್ತೆ. ಬೆಂಗಳೂರು ಮಹಾನಗರದ ರಸ್ತೆಗಳ ಸ್ಥಿತಿ ಅಯೋಮಯವಾಗಿದೆ. republic kannada ದಲ್ಲಿ ರಸ್ತೆಗಳ ನಿಜ ಸ್ಥಿತಿಯ ದರ್ಶನವನ್ನ ನಾವಿವತ್ತು ಮಾಡಿದ್ದೀವಿ. ರಸ್ತೆ ಗುಂಡಿ ಮುಚ್ಚಿಸಿ, ಇದು republic kannada ದ ಅಭಿಯಾನ. ಬೆಂಗಳೂರಿನ ಮಾನ ಹರಾಜು ಮಾಡ್ತಾ ಇದೆ ಈ ಬೆಂಗಳೂರಿನ ರಸ್ತೆಗಳು. ಆ ರಸ್ತೆ ಗುಂಡಿಗಳನ್ನು ನಾವು ನೋಡಿದರೆ ಮೂರಡಿ ನಾಲ್ಕಡಿಯಷ್ಟು ರಸ್ತೆ ಗುಂಡಿಗಳು, ಅಲ್ಲಲ್ಲಿ ಅರ್ಧಂಬರ್ಧ ಕಾಮಗಾರಿ ಆಗಿರೋದು, ಧೂಳುಮಯವಾದ ವಾತಾವರಣ, ಟ್ರಾಫಿಕ್ ಪೊಲೀಸರು ಪಾಪ ಕಾಯಿಲೆ ಕಸಾಲೆಯಿಂದ ಒದ್ದಾಡ್ತಾ ಇದ್ದಾರೆ, ರೋಗ ರುಜಿನಗಳಿಗೆ ಕಾರಣ ಆಗ್ತಾ ಇದೆ, ಬೆನ್ನು ನೋವು, ಡಿಸ್ಕ್ ಪ್ರಾಬ್ಲಮ್ಮು ಅಂತೇಳಿ ಪ್ರತಿದಿನ ಕಣ್ಣೀರು ಹಾಕುವಂಥ ಜನ ಎಷ್ಟು. ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗ್ಲಿಕ್ಕಾಗದೆ ವಿದ್ಯಾರ್ಥಿಗಳು ಪ್ರತಿದಿನವೂ ಕೂಡ ಗುಂಡಿಗಳಿಗೆ ಹಿಡಿಶಾಪ ಹಾಕ್ತಾರೆ. ಇಂತಿಷ್ಟು ಹಣ ಅಂತೇಳಿ ಸರ್ಕಾರ ಈ ಗುಂಡಿ ಮುಚ್ಚೋದಕ್ಕೆ ಕೋಟಿ ಕೋಟಿ ಮಂಜೂರು ಮಾಡಿದ್ರು ಕೂಡ ಆ ದುಡ್ಡು ಅದರಿಂದ ಗುಂಡಿ ಮುಚ್ಚಿದಾರಾ? ಮತ್ತೆ ನೋಡಿದ್ರೆ ಅದೇ ಕತೆ. ಮಳೆ ಬಂದ್ರಂತೂ ಹೇಳೋದು ಹೇಳಿಕ್ ಅಸಾಧ್ಯ ಅಂತ ಪರಿಸ್ಥಿತಿ ಇದೆ. ಹೆಜ್ಜೆ ಹೆಜ್ಜೆಗೂ ಗುಂಡಿಗಳು. ಗ್ರೇಟರ್ ಬೆಂಗಳೂರು ಮಾತ್ರ ಇದನ್ನೆಲ್ಲ ನೋಡ್ಕೊಂಡು ಕಣ್ಮುಚ್ಚಿ ಕುಳಿತುಕೊಂಡಿದೆ. ಗುಂಡಿ ಬಕಾಸುರನಿಗೆ ಕೋಟಿ ಕೋಟಿ ಹಣ ಸುರಿದ್ರಲ್ಲ, ಆ ಹಣ ಎಲ್ಲಿ ಹೋಯ್ತು? ಜೀವ ಹಿಂಡುತ್ತಿರುವ ರಸ್ತೆಗಳ ಚಹರೆ ಅನಾವರಣ republic kannada ಇವತ್ತು ಮಾಡಿದೆ. ನಿಮ್ಮ ಏರಿಯಾ ರಸ್ತೆಗಳು ಹೇಗಿದ್ದಾವೆ? ಕರೆ ಮಾಡಿ ನಮ್ಮ ಜೊತೆಯಲ್ಲಿ ಮಾತಾಡಿ. ನಾವು ಬೆಂಗಳೂರಿನ ಬಹುತೇಕ ಕಡೆಗಳಲ್ಲಿ ಇವತ್ತು ರಿಯಾಲಿಟಿ ಚೆಕ್ ಮಾಡಿದ್ವಿ. ಯಮ ಸ್ವರೂಪಿ ಗುಂಡಿಗಳ ದಿಗ್ದರ್ಶನವನ್ನ ಈ ಸರ್ಕಾರದ ಮುಂದಿಟ್ವಿ. ಅವ್ರಿಗೆ ಗೊತ್ತಿಲ್ಲ ಅಂತೇಳಿ ಏನಲ್ಲ, ಅವರೇ ಪ್ರತಿದಿನ ಓಡಾಡುವಂಥ ರಸ್ತೆಗಳು. ಜನ ಕ್ಯಾಕರ್ಸಿ ಉಗಿತಾ ಇದ್ರು ಕೂಡ ಹಂಗೆ ಒರ್ಸ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ತಾರೆ. ನಾವು ಜವಾಬ್ದಾರ ಅಲ್ವೇನೋ ಅನ್ನೋ ರೀತಿಯಲ್ಲಿ ಅವ್ರು ನಡ್ಕೊಳ್ತಾರೆ. ಇದು ಬೆಂಗಳೂರಿನ ಸದ್ಯದ ಚಿತ್ರಣ. ನೀವು ಕೂಡ ಕರೆ ಮಾಡಿ ನಿಮ್ಮ ಏರಿಯಾದಲ್ಲಿ ರಸ್ತೆ ಗುಂಡಿ ಹೆಂಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಜೊತೆಲಿ ಮಾತಾಡ್ಬೋದು. ನಮ್ಮ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರುತ್ತೆ, ಅದಕ್ಕೆ ಕರೆ ಮಾಡಿ ನೀವು ಈ ರಸ್ತೆ ಗುಂಡಿಯಿಂದ ಬಾಧಿತರ ಅನ್ನೋದ್ರ ಕುರಿತಾಗಿ ನಮ್ಮ ಜೊತೆಲಿ ಮಾತಾಡ್ಬೋದು. ನೀವಿವತ್ತು ಮಾತಾಡಿಲ್ಲ ಅಂತ ಹೇಳಿದ್ರೆ ಸರ್ಕಾರ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ.
ಮಳೆಗಾಲದಲ್ಲೆಲ್ಲ ನೀವು ಎಷ್ಟು ಪರಿಪಾಟಲು ಪಡ್ತೀರಿ, ಎಷ್ಟು ಆಕ್ಸಿಡೆಂಟ್ ಆಗುತ್ತೆ, ಎಷ್ಟು ಜನ ಕೈಕಾಲು ನೋವು ಮಾಡ್ಕೊಳ್ತಾರೆ, ಎಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ ಅನ್ನೋದನ್ನ ನಾವು ನೋಡಿದ್ದೀವಿ, ಸ್ವತಃ ನೋಡಿದ್ದೀವಿ. ನಮಗೆ ಸಂಕಟ ಆಗುತ್ತೆ, ಯಾರೋ ಮಾಡಿರೋ ತಪ್ಪಿಗೆ ಅಥವಾ ಯಾರೋ ಮಾಡಿರುವಂಥ ನಿರ್ಲಕ್ಷ್ಯಕ್ಕೆ ಅಮಾಯಕರು ಜೀವ ಕಳ್ಕೊಳ್ತಿದ್ದಾರಲ್ಲ ಅಂತ. ಅದರ ಸಂಬಂಧವೇ ನಾವಿವತ್ತು ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಕೂಡ ನಮ್ಮ ರಿಪೋರ್ಟರ್ಗಳು, ನಾನೂ ಹೋಗಿದ್ದೆ, ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದನ್ನು ನಾವಿವತ್ತು ತೋರಿಸಿದ್ದೀವಿ. ಇನ್ನಾದರೂ ಕೂಡ ಇದಕ್ಕೊಂದು ಕಾಯಕಲ್ಪ ಮಾಡ್ತಾರಾ ಅನ್ನೋದನ್ನು ನೋಡಬೇಕು. ನೀವು ಕರೆ ಮಾಡಿ ಮಾತಾಡ್ಬೋದು. ಬೆಂಗಳೂರಿನಿಂದ ಪುರುಷೋತ್ತಮ್ ಅನ್ನೋರೀಗ ನಮ್ಮ ಜೊತೆಯಲ್ಲಿ ಕಾಲ್ ಮಾಡಿದ್ದಾರೆ. ಪುರುಷೋತ್ತಮ್ ಅವರೇ ನಮಸ್ಕಾರ.
ಸರ್ ನಮಸ್ಕಾರ
ಏನು ಹೇಳ್ತೀರಿ ಗುಂಡಿಮಯವಾದ ಬೆಂಗಳೂರಿನ ಸದ್ಯದ ಚಿತ್ರಣ?
ಸರ್. ದಯವಿಟ್ಟು ಸರ್ ದಯವಿಟ್ಟು ನೀವು ಒಂದು ಸಾರಿ
ಹೇಳಿ ಹೇಳಿ.
ನಿಮ್ಹಾನ್ಸಿಂದ ನಿಮ್ಹಾನ್ಸಿಂದ ಕಿದ್ವಾಯಿ ಕಡೆ ರೋಡಲ್ಲಿ ಈ ಕಡೆಯಿಂದ ಹೋಗಿ ಸರ್, ನರಕ ದರ್ಶನ ಅಲ್ಲೇ ನರಕ ಅನುಭವಿಸ್ಬಿಡ್ತೀವಿ ಸರ್.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ತುಂಬ ಅಧ್ವಾನವಾಗಿದೆ ಸರ್. ದಯವಿಟ್ಟು ನೀವು ಈ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ ಈ ರೋಡ್ಗಳಲ್ಲಿ
ಖಂಡಿತ. ನೀವು ಯಾವ ಏರಿಯಾದಲ್ಲಿರೋದು ಪುರುಷೋತ್ತಮ ಅವರೇ?
ಸರ್. ನಾವು ಸುದ್ಗುಂಟೆಪಾಳ್ಯ ಸರ್, ಕ್ರೈಸ್ಟ್ ಕಾಲೇಜ್ ಹಿಂಭಾಗ
ಸದ್ಗುಂಟೆಪಾಳ್ಯ. ಹಾ, ಅಲ್ಲಿ ಹೆಂಗಿದೆ ರಸ್ತೆ ಎಲ್ಲ ಹೆಂಗಿದೆ
ಸರ್. ಎಲ್ಲ ಅಷ್ಟೇ ಸರ್, ಹೊಸದಾಗಿ ರೋಡ್ ಹಾಕ್ತಾರೆ, ಹಾಕಿದ್ಮೇಲೆ ಒಂದು ವಾರಕ್ಕೆ ಮತ್ತೆ ಕೆ ಇ ಬಿ ಅವರು ಇಲ್ಲ ಸ್ಯಾನಿಟರಿ ಅವರು ಅಗೀತಾರೆ.
ಹಾ ಹಾ
ಹಾಗಾದ್ರೆ ಮುಚ್ಚೋದಕ್ಕೆ ಮತ್ತೆ ಮೂರು ತಿಂಗಳು ಬೇಕು ಸರ್.
ಹ್ಮ್ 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 ಯಾರನ್ನು ಕೇಳೋಣ ನಾವು ಹಂಗಾದ್ರೆ ಪುರುಷೋತ್ತಮ ಅವರೇ?
ಸರ್ ನಮ್ಮ ಜನ ಪಬ್ಲಿಕ್ಕು ಬಿಟ್ಟಿ ಆಸೆಗೆ ಆಸೆ ಪಟ್ಟು ಈ ಸ್ಥಿತಿ ತಂದ್ಕೊಂಡಿದ್ದಾರೆ ಅಂತ ನನ್ನ ಅನಿಸಿಕೆ ಸರ್.
ಹಾ ಹ್ಮ್ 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 ನಾವು ಮನೆಯಿಂದ ಹೊರಗಡೆ ಹೋದ್ರೆ ವಾಪಸ್ ಮನೆಗೆ ಹೋಗ್ತೀವೋ ಅನ್ನುವ ಧೈರ್ಯವೇ ಇಲ್ಲ ನಮ್ಗೆ.
ಬಿಟ್ಟಿ ಬರ್ತೀವ ಇಲ್ಲ ಡೌಟು ಸರ್.
ಯಾಕಂತ ಹೇಳಿದ್ರೆ ಎಲ್ಲ ಗುಂಡಿಯಲ್ಲಿ ಏನಾಗಿ ಕೈಕಾಲು ನೋವಾಗಿ ಎಲ್ಲಿ ಜೀವ ಹೋಗುತ್ತೋ ಅನ್ನೋ ಭಯ.
ಹೌದು ಸರ್, ಹೌದು ಸರ್, ಖಂಡಿತ ಸರ್, ಖಂಡಿತ ಸರ್. ಒಮ್ಮೆ ನೀವು ಈ ಕಡೆ ಡೇರಿ ಸರ್ಕಲ್ಲಿಂದ ನೀವು ನಿಮ್ಹಾನ್ಸ್ ಕಡೆ ಹೋಗಿ ಸರ್, ನೋಡಿ ಸರ್, ಅರ್ಧದಲ್ಲಿ ಒಂದರಲ್ಲಿ ಬರೀ ಮಣ್ಣು ಹಾಕಿ ಮುಚ್ಚಿದ್ದಾರೆ.
ಹ್ಮ್
ಅದು ಯಾರೋ ಲಾರಿಯವರು ಹೋಗ್ತಾ ಇರೋದು ಮಣ್ಣು ತುಂಬ್ಕೊಂಡು ಹೋಗೋರು ಹಾಕಿರೋ ಮಣ್ಣು.
ಹೌದು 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 ಹೌದು
ನರಕ ಸದೃಶ ಅಂದರೆ ನಾವು ದಿನ ಅದೇ ರೋಡಲ್ಲಿ ಓಡಾಡಬೇಕು ಅಂದರೆ ನರಕ ಆಗೋಗೈತೆ ಸರ್ ನಮಗೆ.
ಹೌದು ಖಂಡಿತ. ಅದೇ ವಿಚಾರವಾಗಿ ನಾವಿವತ್ತು ಗ್ರೌಂಡ್ ರಿಯಾಲಿಟಿ ಏನು ಅಂಥೇಳಿ ನೀವು ಹೇಳಿದಂಥ ಜಾಗ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಹೇಗಿದೆ ರಸ್ತೆಯ ಚಿತ್ರಣ ಅನ್ನೋದನ್ನು ತೋರಿಸಿದ್ದೀವಿ. ನೋಡೋಣ ಏನಾಗುತ್ತೆ ಅಂತೇಳಿ.
ನಾನು ನಿಮ್ಮ ಚಾನೆಲ್ ನಾನು ನೋಡ್ತಾನೆ ಇದ್ದೀನಿ, ನಿಮ್ಮ ಚಾನೆಲ್ ನೋಡಿಕೊಂಡೇ ನಾನು ನಿಮಗೆ ಕಾಲ್ ಮಾಡಬೇಕು, ವಿಷಯ ತಿಳಿಸ್ಬೇಕು, ಈ ಕಡೆಯೂ ಸ್ವಲ್ಪ ಗಮನ ಹರಿಸಿ ಅಂತೇಳಿ ನನ್ನ ವಿನಂತಿ ಸರ್.
Thank you Purushottam ಅವರೇ. ಖಂಡಿತ ಖಂಡಿತ thank you Purushottam ಅವರೇ ನಮ್ಮ ಜೊತೆಯಲ್ಲಿ ನೀವು ಮಾತಾಡಿದ್ದಕ್ಕೆ. ಮತ್ತೊಬ್ಬರಿದ್ದಾರೆ ಲಕ್ಷ್ಮೀನಾರಾಯಣ್ ಅಂತೇಳಿ. ಲಕ್ಷ್ಮೀನಾರಾಯಣ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್. ಇದು ರಸ್ತೆ ಗುಂಡಿ ಹ್ಞೂ
ನಮಗೆ ಪಂಚ ಗ್ಯಾರಂಟಿ ಸರ್ಕಾರ ಕೊಡ್ತು, ಅದ್ರ ಜೊತೆಗೆ ಗುಂಡಿ ಗ್ಯಾರಂಟಿಯೂ ಕೂಡ ಸರ್ಕಾರ ಕೊಟ್ಟಿದೆ ನೋಡಿ.
ಈ ಗ್ಯಾರಂಟಿಗಳಿಗೆ ಏನಂತ ಅರ್ಥ ಆಗಲ್ಲ. ಗ್ಯಾರಂಟಿಗೆ ಮೀನಿಂಗ್ ಇದೆಯಾ ಏನಂತ ಅರ್ಥ ಆಗಲ್ಲ. ಈ ಬರೀ ಒಂದು ಸಣ್ಣ ಟಾರ್ ರೋಡ್ ಮಾಡೋಕ್ಕೆ ಗಂಟಾಗಟ್ಟಲೆ ವರ್ಷಾನುಗಟ್ಟಲೆ ತೊಗೊಳ್ತಾರೆ.
ಹ್ಮ್ ಹಾ
ಅದು ಮಾಡಿದ ತಕ್ಷಣ ಎರಡು ಟರ್ನಿಂಗ್ ಗಾಡಿಗಳು ಹೋದರೆ ಟಾರೆಲ್ಲ ಕಿತ್ಕೊಂಡ್ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಮಳೆ ಇರಲಿ ಜೋರಾಗಿ ಹೋದರೆ ನಾಲ್ಕು ಗಾಡಿಗಳು ಎಕ್ಸ್ಟ್ರಾ ಹೋದರೆ ಎಲ್ಲ ಕಿ ರೋಡ ಕಿತ್ಕೊಂಡ್ಬಂದ್ಬಿಡುತ್ತೆ.
ಹೌದು.
ಆ ಥರ ರೋಡ್ ಮಾಡಿರ್ತಾರೆ. ಆಮೇಲೆ ಈ ಪಾದಚಾರಿ ರಸ್ತೆಗಳ ಒಳಚರಂಡಿ ಮಾಡ್ತಾರಲ್ಲ, ಅದಕ್ಕೆ ರೋಡೇ ಕ್ಲೋಸ್ ಮಾಡಿರ್ತಾರೆ.
ಹ್ಞೂ
ರಸ್ತೆಗಳು ಕೂಡ ಕೆಲವು ಕಡೆ ಕ್ಲೋಸ್ ಮಾಡಿರ್ತಾರೆ. ಅವು ತಿಂಗ್ಳಾನ್ಗಟ್ಲೆ ಕ್ಲೋಸ್ ಮಾಡಿ ಕೂಡ ಅನಾವರಣ ಮಾಡಿದ್ಮೇಲೆ ಒಂದೆರಡು ಸಾವಿರ ವೆಹಿಕಲ್ ಹೋದ್ರೆ ಕಿತ್ಕೊಂಡ್ ಬಂದ್ಬಿಡುತ್ತೆ, ಫಿನಿಶಿಂಗ್ ಇರಲ್ಲ.
ಕರೆಕ್ಟ್. ಹ್ಞೂ ನಿಜ ನಿಜ ನಿಜ.
ಆ ಪಕ್ಕದಲ್ಲಿ ಗುಂಡಿ ರೀತಿ ಅಷ್ಟು ಮಾತ್ರ ಮಾಡ್ಬಿಟ್ಟು ಕಾಂಟ್ರಾಕ್ಟರ್ ಎಂಥ ಕಾಂಟ್ರಾಕ್ಟರ್ ಗೊತ್ತಾಗಲ್ಲ. ಕಾಂಟ್ರಾಕ್ಟರ್ ಮಣ್ಣು ತಿಂತಾರೋ ಅನ್ನ ತಿಂತಾರೋ ಗೊತ್ತಿಲ್ಲ.
ಹಾಂ ಹ್ಞೂ ಹ್ಞೂ
ಅವರು ಓಡಾಡೋ ಆ ರಸ್ತೆಯಲ್ಲಿ ಎಲ್ಲ ಹುಮ್ಮಕ್ಕು ಕುಮ್ಮಕ್ಕೆಲ್ಲ ಇರುತ್ತೆ, ದೊಡ್ಡವರಿಂದ ಚಿಕ್ಕವರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಪ್ರೂವ್ ಮಾಡ್ತಾರೆ, ಇವ್ರು ಬಿಲ್ ಪಾಸ್ ಮಾಡ್ತಾ ಹೋಗುತ್ತೆ.
ಹಂಗಾಗಿಯೇ ಹಿಂಗಾಗೋದು ನೋಡಿ.
ಯಾರಪ್ಪಂದು ಯಾರ.
Thank you ಲಕ್ಷ್ಮೀನಾರಾಯಣ ಅವರೇ ರಿಪಬ್ಲಿಕ್ ಕನ್ನಡದ ಜೊತೆಗೆ ಮಾತಾಡಿದ್ದಕ್ಕೆ. ಚಂದ್ರಶೇಖರ್ ಅಂತೇಳಿ ಮತ್ತೊಬ್ಬರು ಬೆಂಗಳೂರಿನವರೇ. ನಮಸ್ಕಾರ ಚಂದ್ರಶೇಖರ್ ಅವರೇ.
Call is now being recorded.
Hello,
ನಮಸ್ಕಾರ ಚಂದ್ರಶೇಖರ್ ಅವರೇ, ತಾವು ಯಾವ ಏರಿಯಾದಲ್ಲಿ ಇದ್ದೀರಿ? ತಮ್ಮ ಏರಿಯಾದಲ್ಲಿ ರಸ್ತೆ ಹದಗೆಟ್ಟು ಹೋಗಿದೆಯಾ?
ನಾವು ನಮಸ್ಕಾರ ಸರ್, ನಾನು ಬೆಂಗಳೂರಿಂದ ಮಾತಾಡೋದು, ಚಂದ್ರಶೇಖರ್ ಅಂತ, ಪೀಣ್ಯ ದಾಸರಳ್ಳಿ ಕಡೆಯಿಂದ ಮಾತಾಡೋದು.
ಓಹೋ, ಆ ರೋಡ್ ಬಿಡಿ, ಹೇಳಂಗಿಲ್ಲ ಮತ್ತೆ.
ಹಾಂ, ಓಕೆ ಸರ್. ನನಗೆ ಒಂದು ರಿಕ್ವೆಸ್ಟ್ ಸರ್.
ಹ್ಞೂ
ನಾನು ಅಂದರೆ ಈಗ ರಸ್ತೆ ಮಾಡೋದೊಬ್ಬರು, ಇನ್ಸೂರೆನ್ಸ್ ಕೊಡೋರೊಬ್ಬರು, ಅದನ್ನು ಮೇಂಟೈನ್ ಮಾಡೋರೊಬ್ಬರು, ದುಡ್ಡು ಕೊಡೋರೊಬ್ಬರು, ಈ ಡಿಫ್ರೆನ್ಸ್ ಇರೋದ್ರಿಂದನೇ ಈ ರೋಡ್ಗಳ ಗತಿ ಇಷ್ಟಾಗಿದೆ.
ಹ್ಞೂ ಹ್ಞೂ
ಯಾರಾದ್ರು ಒಬ್ಬರಿಗೆ ಸರ್, ಈ ನಾವು ಟ್ರಾಫಿಕ್ ಪೊಲೀಸರಾಗಲಿ ಆರ್ ಟಿ ಒದವರಾಗಲಿ ಫೈನ್ ಹಾಕ್ಬೇಕಂತಂದರೆ ಈ ಅಷ್ಟು ಜವಾಬ್ದಾರಿಯನ್ನು ಒಬ್ಬರಿಗೆ ಕೊಡಿರಿ.
ಹ್ಞೂ ಹಾಂ
ಇಲ್ಲ ನಮ್ಗೆ ರೋಡ್ ಸರಿ ಇಲ್ಲ ಅಂದರೆ ನೀವು ಕೇಸ್ ಹಾಕಬೇಡಿ, ನೀವು ಕ್ಯಾಮ್ರಾ ಹಿಡಿಬೇಡಿ, ಫೋನಲ್ಲಿ ಇದು ಮಾಡಬೇಡಿ, ಏನು ಫೋನಲ್ಲಿ ಎಲ್ಲ ಕ್ಯಾಪ್ಚರ್ ಮಾಡಿಬಿಟ್ಟು ಫೈನ್ ಹಾಕ್ತೀರಿ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಕೋಟಿಗಟ್ಟಲೆ ದುಡ್ಡು ಮೊನ್ನೆ ಇಸ್ಕೊಂಡಿದ್ದಾರೆ.
ಹೌದು.
ಇಂಥ ಕಚಡ ರೋಡಲ್ಲಿ ಗಾಡಿಗಳು ಓಡಿಸಿ ನಾವು ಫೈನ್ ಕಟ್ಟಬೇಕಂತ ದುರ್ದೇಶಕ್ಕೆ ನಾವು ಬಂದಿದ್ದೀವಿ. ದಯವಿಟ್ಟು ನಾನು ಒಂದು ಮನವಿ, ನಿಮ್ಮಲ್ಲಿ ಯಾರಾದರೂ ಒಬ್ಬರು ಮುಂದೆ ಬಂದುಬಿಟ್ಟು ಒಂದು ಕೋರ್ಟಲ್ಲಿ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತೀನಿ, ರೋಡನ್ನು ಯಾರು ಮೇಂಟೈನ್ ಮಾಡ್ತಾರೆ?
ಹ್ಞೂ
ಈ ಕೆಲವೊಂದು ನನಗೆ ಗೊತ್ತಿರೋ ಪ್ರಕಾರ ನೈಸ್ ರೋಡ್ಗಳಿಗೆಲ್ಲ ಇಪ್ಪತ್ತೈದು ವರ್ಷಕ್ಕೆ ಗುತ್ತಿಗೆ ಕೊಟ್ಟಿದ್ದಾರೆ ಅಂತ ನ್ಯೂಸ್ ಕೇಳ್ಪಟ್ಟೆ. ಆ ಥರ ಬೆಂಗಳೂರಲ್ಲಿ ಒಬ್ಬರಿಗೆ ಗುತ್ತಿಗೆ ಕೊಡಿರಿ, ಎಲ್ ಎನ್ ಟಿ ಕಂಪ್ನಿಗೋ ಯಾರಿಗಾದರೂ.
ಹ್ಞೂ
ಆ ರೋಡ್ ಮೇಂಟೈನ್ ಮಾಡಿ ಚೆನ್ನಾಗಿದ್ದರೆ ಮಾತ್ರ ಆ ರೋಡಲ್ಲಿ ನೀವು ಕೇಸ್ ಹಾಕಬೇಕು, ಫೈನ್ ಹಾಕಬೇಕು.
ಹೌದು
ಅದು ಬಿಟ್ಟುಬಿಟ್ಟು ಈ ಥರ ಎಲ್ಲ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಪ್ರಶ್ನೆ.
ಹೌದು ಸರ್. ನಾವು ಚಂದ್ರಶೇಖರ್ ಸರ್, ನೀವು ಹೇಳ್ದಂಗೆ ಪ್ರತಿ ಸಲ ರಸ್ತೆ ಗುಂಡಿ ಬಿದ್ದಾಗ ನಾವು ವರದಿ ಮಾಡ್ತೀವಿ. ಆದರೆ ನೋಡಿ, ವೈಜ್ಞಾನಿಕವಾಗಿ ಈ ಗುಂಡಿಗಳಾಗದ ರೀತಿಯಲ್ಲಿ ಒಬ್ಬರು ಮಾನಿಟರ್ ಮಾಡೋ ಥರ, ಅಥವಾ ಅದೊಂದು ನೀವು ಹೇಳ್ದಂಗೆ ಇಪ್ಪತ್ತೈದು ವರ್ಷಕ್ಕೆ ಇಂಥ ರಸ್ತೆ ಇಂಥವರು ಗುತ್ತಿಗೆ ತಗೊಂಡ್ಬಿಟ್ರೆ ಇಪ್ಪತ್ತೈದು ವರ್ಷ ಏನಾದರೂ ಆದರೆ ಆ ನಂತರ ಈ ರೀತಿ ಏನಾದರೂ ವೈಜ್ಞಾನಿಕವಾಗಿ ಏನಾದರೂ ಮಾಡಿದರೆ ಬಹುಶಃ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣ್ಬೋದು ಅಂತ ಅನ್ಸುತ್ತೆ. Thank you ನಮ್ಮ ಜೊತೆಲಿ ಮಾತಾಡಿದ್ದಕ್ಕೆ ಚಂದ್ರಶೇಖರ್ ಅವರೇ. ತ್ಯಾಗರಾಜ್ ಅನ್ನೋರು ಕರೆ ಮಾಡಿದ್ದಾರೆ. ತ್ಯಾಗರಾಜ್ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸಾರ್.
ನಮಸ್ಕಾರ ಹೇಳಿ ತ್ಯಾಗರಾಜ್ ಅವರೇ, ನಾವು ಟ್ಯಾಕ್ಸ್ ಕಟ್ತೀವಿ ಲಕ್ಷಾಂತರ ರೂಪಾಯಿ, ಆದರೆ ಅದು ಎಲ್ಲಿಗೆ ಹೋಗ್ತಿದೆ, ಅದನ್ನ ಏನು ಮಾಡ್ತಿದ್ದಾರೆ ಅನ್ನೋದೇ ಭಾಳ ದೊಡ್ಡ ಪ್ರಶ್ನೆ ನೋಡಿ.
ಹೌದು ಸಾರ್, ಟ್ಯಾಕ್ಸ್ ಕಟ್ತೀವಿ ತಿಂಗಳ
ನಮ್ಗೆ ಓಡಾಡೋದಕ್ಕೊಂದು ಸರಿಯಾದ ರಸ್ತೆಯೂ ಇಲ್ಲ.
ವರ್ಷಕ್ಕೆ ಮೂರು ವರ್ಷಕ್ಕೆ ಮೂರು ಸರ್ತಿ ಟ್ಯಾಕ್ಸ್ ಜಾಸ್ತಿ ಮಾಡ್ತಾರೆ.
ಹಾಂ
ಪ್ಲಸ್ಸು ಇಲ್ಲದೆಲ್ಲ ರೇಟ್ಗಳು ಮಾಡ್ತಾರೆ.
ಹೌದು.
ಆಮೇಲೆ ರೋಡ್ಗಳು ಸರಿ ಇಲ್ಲ.
ಹ್ಞೂ
ಸರ್, ಅಲ್ಲಿ ರಿಂಗ್ ರೋಡಲ್ಲಿ ಆ ಟಿನ್ ಫ್ಯಾಕ್ಟ್ರಿಯಿಂದ ರಿಂಗ್ ರೋಡು ಅಗದ್ಬಿಟ್ಟು ಕೆರೆದ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನೂ ಮಾಡಲಿಲ್ಲ. ಎಷ್ಟು ಅವಶ್ಯ ಗೊತ್ತಾ ಸರ್ ಗಾಡಿಗಳವ್ರಿಗೆ? ನಮಗೂ ಅಷ್ಟೇ ಹೋಗಿ ಬರೋದಕ್ಕೆ ಅಷ್ಟು ತೊಂದರೆ ಆಗ್ತದೆ
ನಿಜ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆಯೂ. ಈ ಮೇನ್ ರೋಡಲ್ಲಂತೂ ಓಲ್ಡ್ ಮೆಡ್ರಸ್ ರೋಡು ಇವಾಗ ಸ್ವಲ್ಪ ಏನೋ ಕ್ಯಾಪ್ ಹಾಕಿದ್ದಾರೆ ಒಂದಷ್ಟು ದೂರ, ಇನ್ನು ಮಿಕ್ಕಿದ್ದೆಲ್ಲ ಹಂಗೆ ಬಿಟ್ಟಿದ್ದಾರೆ.
ಹೌದು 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 ಹೌದು. ತ್ಯಾಗರಾಜ್ ಅವರೇ, ನಾವೇನೋ ಸುದ್ದಿ ಮಾಡ್ತೀವಿ, ಸುದ್ದಿ ಮಾಡಿ ಒಂದು ವಾರ ಎಷ್ಟು ಬೇಗ ಗುಂಡಿ ಮುಚ್ಚೋದಂತ ಹೇಳಿ ಇಲ್ಲ, ಅವರ ಹುಮ್ಮಸ್ಸು ನೋಡಬೇಕು, ಆ ನಂತರ ಮತ್ತಾಗೋದು ಹಂಗೇನೆ.
ಹಾಂ ಹೌದು, ಹಾಂ ಹೌದು ಸರ್. ಏನು ಮುಚ್ತಾರೆ ಸರ್, ಇವತ್ತು ಮುಚ್ತಾರೆ, ನಾಳೆ ತಿರ್ಗಿ ಮಳೆ ಬಂದರೆ ಹೋಯ್ತದು.
ಹೌದು.
ಹೌದು ಸರ್.
ಏನು ಹೇಳೋಣ ಸರ್ ಈ ಸರ್ಕಾರಕ್ಕೆ?
ಏನು ಹೇಳೋದು ಸರ್, ಸುಮ್ಮನೆ ಹಾಕಿ ಅದೇ ಪುಕ್ಸಟ್ಟಿಗೆ ಏನೋ ಆಸೆ ಪಟ್ಟರು ಹಾಕಿದ್ರು, ಗೌರ್ಮೆಂಟ್ ಬಂತು, ಅಷ್ಟೇ ಆಗಿರೋದು.
ಹ್ಞೂ ಹ್ಞೂ
ಪುಕ್ಸಟ್ಟಿಗೆ ಯಾವಾಗ ಆಸೆ ಪಟ್ರೋ ಎಲ್ಲರಿಗೂ ಪ್ರಾಬ್ಲಮ್ ಆಯಿತು.
ಹ್ಞೂ ಹ್ಞೂ ಹೌದು ಹೌದು, ಈಗ ಅನುಭವಿಸ್ತಿದ್ದೀವಿ ನಾವೆಲ್ಲ.
ಅನುಭವಿಸ್ತಾ ಇದ್ದೀವಿ. ಓಟ್ ಹಾಕ್ದವ್ರಿಗೂ ಬಂತು, ಓಟ್ ಹಾಕ್ದಿರೋರ್ಗೂ ಬಂತು, ಹಂಗೆ ಆಗಿರೋದು.
ಆಯಿತು ಸರ್, ನೋಡುವ ಏನು ಮಾಡ್ತಾರೆ ಅಂತ.
Okay sir.
Thank you ನಮ್ಮ ಜೊತೆಲಿ ಮಾತಾಡೋದಕ್ಕೆ. ಮತ್ತೊಬ್ಬರಿದ್ದಾರೆ ಬೆಳ್ಳಂದೂರಿಂದ. ನಮಸ್ಕಾರ ಪ್ರಕಾಶ್ ಅವರೇ, ನಮಸ್ಕಾರ.
ಹಲೋ, ಹೇಳಿ ಸರ್.
ಕೇಳಿಸ್ತಿದ್ಯಾ ಪ್ರಕಾಶ್ ಅವರೇ?
ಹಾಂ, ಕೇಳ್ತಾ ಇದೆ, ಹೇಳಿ.
ಬೆಂಗಳೂರು ಎಲ್ಲೋ ಬೆಳ್ಳಂದೂರಲ್ಲಿ ಹೇಗಿದೆ ರಸ್ತೆ ಎಲ್ಲ?
ರಸ್ತೆ ಹಳ್ಳ ದಿಣ್ಣೆ ಫುಲ್ ಸರ್ ಇಲ್ಲಿ.
ಹ್ಞೂ ಹ್ಞೂ
ಕರಿಯಮ್ಮ ನಗರ ಹೋಗೋ ರೋಡಲ್ಲಿ ಫುಲ್ ಹಳ್ಳ ದಿಣ್ಣೆ, ಕೆರೆ ಕಟ್ಟೆ ಮೇಲೆ ಹೋದರೂ ಹಳ್ಳ ದಿಣ್ಣೆಗಳೇ.
ಹಾಂ
ಯಮ್ಲೂರು ಏರಿಯಾದಲ್ಲೂ ಫುಲ್ ಹಳ್ಳ ದಿಣ್ಣೆ, ಎಲ್ಲ ಫುಲ್ ಹಳ್ಳ ದಿಣ್ಣೆ.
ಹ್ಞೂ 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 ಹೌದು ಹೌದು ಹೌದು. ಎಷ್ಟು ಜನ ಬಿದ್ದಿದ್ರೋ, ಎಷ್ಟು ಜನ ಕೈಕಾಲು ನೋವು ಮಾಡ್ಕೊಂಡಿದ್ರು, ಎಷ್ಟು ಜನ ಜೀವ ತೆತ್ತಿದ್ರೋ ಸರ್ ಈ ಹೊಂಡ ಗುಂಡಿಗೆ?
ಏ ತುಂಬ ಬೀಳ್ತಾನೆ ಇದೆ, ಆಕ್ಸಿಡೆಂಟ್ ಆಗ್ತಾನೆ ಇರ್ತಾರೆ. ಹಾಂ, ಒಳ ಚರಂಡಿಗಳು ಯಾವುದು ಸರಿ ಇಲ್ಲ.
ಹ್ಞೂ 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 ಯಾರನ್ನು ಕೇಳೋಣ ಹೇಳಿ? ಈ ಸರ್ಕಾರ ಏನು ಕೇಳಿದ್ರು ದಪ್ಪ ಚರ್ಮದ ಸರ್ಕಾರ, ಏನು ಹೇಳೋದೇ ಇಲ್ಲ ನೋಡಿ.
ಸುಮ್ಮನೆ ಬರ್ತಾರೆ ಹೋಗ್ತಾರೆ, ಗುದ್ಲಿ ಪೂಜೆ ಮಾಡ್ತಾರೆ ಹೋಗ್ತಾರೆ ಸರಿಯಾಗಿ ಅಷ್ಟೇ, ಬೇರೆ ಏನು ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ ಹಣ ಸ್ಯಾಂಕ್ಷನ್ ಆಗಲ್ವಾ ಕೇಳಿದ್ರೆ?
ಮಳೆ ಬಂದರೆ ನೀರು ತುಂಬ್ಕೊಳ್ಳೋದು. ಲಾಸ್ಟ್ ಟೈಮ್ ಒಂದ್ಸಲ ಆಯಿತು, ನೀರು ಎಲ್ಲ ತುಂಬಿಕೊಂಡಿದೆ ಲ್ಯಾಂಡ್ ಮಾರ್ಕ್ ಹತ್ರ ಎಲ್ಲ ಫುಲ್ ನೀರು ತುಂಬ್ಕೊಂಡು ಹೋಗಿತ್ತು ಒಂದ್ಸಲ ಮಳೆ ಬಂದಾಗ.
ಹ್ಞೂ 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 ಹ್ಞೂ
ಅವಾಗ ಬೊಮ್ಮಾಯಿ ಇದ್ದರು ಸರ್ಕಾರ.
ಹ್ಞೂ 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 ಪ್ರಕಾಶ್ ಅವರೇ, ಹಣ ಬಿಡುಗಡೆ ಆಗಲ್ವಾ ಕೇಳಿದ್ರೆ ವರ್ಷಕ್ಕೆ ಈ ಗುಂಡಿ ಮುಚ್ಚೋದಕ್ಕೆ ಅಂತ ಹೇಳಿ ಕೋಟಿ ಕೋಟಿ ರೂಪಾಯಿ ಹಣ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿ ಲೆಕ್ಕ ಕೊಡ್ತಾರೆ.
ಹಾಂ ಹೇಳಿ.
ಆದರೆ ಲೆಕ್ಕ ಕೊಟ್ಟಿದ್ದು ದುಡ್ಡೆಲ್ಲ ಹೋಯ್ತು ಅಂತ ಕೇಳಿದ್ರೆ ಅದೇ ಗುಂಡಿ.
ಲೆಕ್ಕ ಸುಮ್ಮನೆ ಕೊಡ್ತಾರೆ ಅಷ್ಟೇ ಅವರು, ಲೆಕ್ಕ ಸುಮ್ಮನೆ ಕೊಡ್ತಾರೆ. ಆದರೆ ನಮ್ಮ ಜನಗಳು ಒಂದು ತಪ್ಪಿದೆ ಸರ್, ನಮ್ಮದು
ಏನು ತಪ್ಪು ಸರ್?
ಜನಗಳ್ದೇ ತಪ್ಪು. ಇವಾಗ ಜನಗಳು ಹೋಗಿ ಹೋಗ್ತಾರೆ, ಹಳ್ಳ ದಿಣ್ಣೆ ಹೋಗ್ತಾರೆ ರೋಡಲ್ಲಿ, ಒಂದು ಹತ್ತು ಜನ ಸೇರಿಕೊಂಡು ಒಂದು ಹಳ್ಳ ದಿಣ್ಣೆಲ್ಲ ಮುಚ್ಬೋದಲ್ಲ.
ಹ್ಞೂ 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 ಅಲ್ಲ ಹಾಗೆ ಮಾಡ್ತಿದ್ದಾರೆ ಈಗ,
ಸಣ್ಣ ಪುಟ್ಟ ಹಳ್ಳಗಳು ಆ ಸರ್ಕಾರಕ್ಕಿಂತ ಮುಂಚೆನೇ ಜನಗಳೇ ಮುಚ್ಬೋದಲ್ಲ.
ಎಲ್ಲ ಹಾಗೆ ಮಾಡ್ತಿದ್ದಾರೆ ಸರ್. ನಾವು ಸರ್ ನಮಗೇನಾದರೂ ಅನುಕೂಲ ಆಗಲಿ ಅಂತೇಳಿ ನಾವು ಟ್ಯಾಕ್ಸ್ ಕಟ್ತೀವಲ್ಲ ಸರ್, ಅವ್ರ ಕರ್ತವ್ಯ ಅಲ್ವಾ ಸರ್?
ಹಾಂ, ಅದನ್ನೇ ಹೇಳಿದ್ದು.
ಜನರೇ ಮಾಡೋದಾದ್ರೆ ಇವರಿಗೆ ಸರ್ಕಾರ ಯಾಕೆ ನಡ್ಸೋಕೆ ಸರ್?
ಕಷ್ಟ
ಇವ್ರು ಇವ್ರಿಗೆ ಇವ್ರ ಕೈಯಲ್ಲಿ ನಾವು ನೋಡಿ, ನಮ್ಗೇನೋ ಅನುಕೂಲ ಮಾಡಿ ಅಂತೇಳಿ ನಾವು ಇವ್ರನ್ನ ಗೆಲ್ಲಿಸಿ ಕಳಿಸಿದಲ್ವ ಸರ್?
ಸಣ್ಣ ಇದು ಮಾಡ್ಕೊಬೇಕು ಫಸ್ಟು, ಆಮೇಲೆ ದೊಡ್ಡ ದೊಡ್ಡ ಮಾಡ್ಕೊಬೋದು.
ನಾವೇ ಟ್ಯಾಕ್ಸ್ ಕಟ್ಟೋದು ಯಾಕೆ ಹೇಳಿ?
ಅದು
ನಮ್ಗೆ ಅನುಕೂಲ ಆಗಲಿ ಅಂತೇಳಿ ನಾವೇ ಮುಚ್ಚೋದಾದ್ರಿ ಸರ್ಕಾರ ಯಾಕೆ ಬೇಕು ಸರ್?
ಕೇರೇ ಮಾಡಲ್ಲಲ್ಲ ಸರ್ ಅವರು. ಅದು ತಕ್ಕಾಗಿ ಜನಗಳ್ಗೆ ಮುಖದ ಮೇಲೆ ಹೊಡ್ದಂಗೆ ಹೇಳ್ಬೇಕು ಅವ್ರಿಗೆ. ಅವ್ರು ಜನ ಅವ್ರು ಬಂದಾಗ ಹಿಂದ್ಗಡೆ ಹೋಗ್ಬಾರ್ದು, ತಪ್ಪಿಸ್ಬೇಕು.
ಹ್ಞೂ ಏನು ಮಾಡಿದ್ರು ಇವ್ರು ಏನು ಅಂದ್ಕೊಳ್ಳೋದಿಲ್ಲ ಬಿಡಿ ಸರ್.
ಎಮ್ ಎಲ್ ಎಗಳು ಮುಂದೆ ಹೋಗೋದೇ ತ ಹಿಂದೆ ಹೋಗೋದೇ ತಪ್ಪು, ಬಾಲ ಒಂದು ಹೋಗೋದು.
ಹೌದು, ಇದ್ರ ಬಗ್ಗೆ ಮಾತಾಡಿ ಬರಬ್ಬರಿ ಇದು.
ಹಾಂ ಹೇಳಿ.
ಹೌದು, ನೀವು ಹೇಳ್ದಂಗೆ ಚುನಾವಣೆ ಬಂದಾಗ ನಾವು ಏನೋ ಎಂಜಲ್ ಕಾಸಿಗೆ ಆಸೆ ಪಟ್ಟು ಏನೋ ಮಾಡ್ತೀವಿ, ಆದರೆ ಚುನಾವಣೆ ಆದಮೇಲೆ ಐದು ವರ್ಷ ನಾವು ಅನುಭವಿಸೋದಿದೆಯಲ್ಲ, ಅದು ಯಾರಿಗೂ ಬೇಡ ಬಿಡಿ.
ಹಾಂ, ಹಿಂದೆ ಹೋಗೋದು ತಪ್ಪಿಸ್ಬೇಕು ಫಸ್ಟು. ಹಾಂ ಹಾಂ ಹೌದು. ಯಾವ್ರು ಕೊಡೋದು ಎಲ್ಲಿ ಸರ್ ಕೊಡ್ತಾರೆ? ಇಲ್ಲ ಹೋಟೆಲ್ ಕೊಡ್ತಾರೆ, ತಿರ್ಗಾ ಅದೇ ಮತ್ತೆ ಎಲ್ಲ ಕಿತ್ಕೊಂಡು ಹೋಗ್ತಾರೆ. ಯಾವುದೇ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೂ ಅದು ಕಿತ್ಕೊಂಡು ಹೋಗೇ ಹೋಗ್ತಾರೆ ಅವರು.
Correct correct correct. ನಾವು ಕೇಳೋದೇನು ಹೇಳಿ? ಕುಡಿಯೋಕ್ಕೊಂದು ನೀರು, ಓಡಾಡೋಕ್ಕೊಂದು ರಸ್ತೆ, ಮಕ್ಕಳಿಗೊಂದು ಶಾಲೆ, ಒಂದು ಆರೋಗ್ಯ ಸೇವೆ.
ಅಲ್ಲಿ ಹೋದ ತಕ್ಷಣ ಅಲ್ಲಿ ಫಸ್ಟ್ ಕೇಳಿ ಫಸ್ಟ್ ದುಡ್ಡು ಕೇಳ್ತಾರೆ ಅವರು, ಏನೇ ಕೆಲಸ ಮಾಡ್ಬೇಕಂದ್ರೂ.
Correct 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 correct. Thank you ನಮ್ಮ ಜೊತೆಲಿ ಮಾತಾಡೋದಕ್ಕೆ ಪ್ರಕಾಶ್ ಅವರೇ, thank you. ಇನ್ನು ಕೃತಿಕಾ ಅಂಥೇಳಿ ಬೆಂಗಳೂರಿನಿಂದ ಕಾಲ್ ಮಾಡಿದ್ದಾರೆ. ಕೃತಿಕಾ, ನಮಸ್ಕಾರ.
ಹಲೋ, ಹಾಯ್, ನಮಸ್ಕಾರ.
ಹೇಳಿ ಕೃತಿಕಾ, ತಾವು ಹೇಗೆ ಈ ರಸ್ತೆ ಗುಂಡಿಗಳಿಂದ ಬೇಸತ್ತು ಹೋಗಿದ್ದೀರಿ?
ನಾನು ಎಲ್ಲ I mean Hebbal ಮೊದಲು ಇರ್ತಾ ಇದ್ದೆ ನಾಗವಾರ ಅಲ್ಲಿ.
ಸರಿ,
ಆ ರೋಡು ಇವತ್ತಿಗೂ ನಾನು ಟೂ ಡೇಸ್ ಮುಂಚೆ ಹೋಗಿದ್ದೆ ಸುಮ್ಮನೆ ಶಾಪಿಂಗ್ ಸೈಡಿಗೆ ಹೋಗೋಕ್ಕೆ.
ಹಾಂ,
ಆವಾಗ ಆ ರೋಡ್ ಆ ರೋಡ್ ಹಾಗೆ ಇದೆ ಇವತ್ತಿಗೂ. ಆ ರೋಡಲ್ಲಿ ಯಾವುದು ಇಂಪ್ರೂವ್ಮೆಂಟೇ ಇಲ್ಲ. ಆ ಗುಂಡಿ ಹತ್ರ ನಾನು ಡಂಪ್ ಹತ್ರ ಬಿದ್ದಿದ್ದೆ, ಬಟ್ ಟೂ ತೌಸಂಡ್ ಟ್ವೆಲ್ಲಲ್ಲಿ ಸ್ಕೂಟ್ರಲ್ಲಿ ಹೋಗುವಾಗ.
ಹ್ಞೂ ಹ್ಞೂ
ಬಟ್ ಆ ರೋಡ್ ಇವತ್ತಿಗೂ if you see it is just like that, you know. ಅದು ಇನ್ನೂ ಒಂದು ಟೆನ್ ಟ್ವೆಲ್ ಇಯರ್ಸ್ ಆದರೂ ಅದು ಇಂಪ್ರೂವ್ಮೆಂಟೇ ಇಲ್ಲ ಆ್ಯಕ್ಚುಲಿ ನೋಡಿದ್ರೆ.
ಹಾಂ ಹಾಂ ಕೃತಿಕಾ ಅವರೇ, ಯಾರನ್ನು ಕೇಳೋಣ ಹೇಳಿ ನಾವು?
ಹ್ಞೂ
ಯಾರು ಇದಕ್ಕೆ ಜವಾಬ್ದಾರರು ಯಾರು ಹೇಳಿ? ಈ ಸರ್ಕಾರ ಜನರಿಗೆ ಅನುಕೂಲವಾಗಿ ಮಾಡಬೇಕಲ್ಲ ಜನರು.
ಆ ರೋಡು ನನಗೆ ಐ ಹಾಂ ಆ್ಯಕ್ಚುಲಿ ನಾನು ಇವತ್ತು ಟೂ ಡೇಸ್ ಬ್ಯಾಕ್ ಯಾವಾಗ ಆ ಗಾಡೀಲಿ ಕಾರಲ್ಲಿ ಹೋಗಿದ್ದೆ ಆ ರೋಡಲ್ಲಿ, so I felt the bump, the same bump what I felt ten years back.
ಹ್ಞೂ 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 ಹ್ಞೂ
So ಏನು ಇಂಪ್ರೂವ್ಮೆಂಟ್ ಇದೆ? ನನ್ನ ಪ್ರಕಾರ they should outsource it to like L and T ಅಂತ ಕನ್ಸ್ಟ್ರಕ್ಷನ್ ಕಂಪ್ನೀಸ್ಗೆ ಔಟ್ಸೋರ್ಸ್ ಮಾಡಿ ರೋಡ್ದು ಡೆವಲಪ್ಮೆಂಟ್ ಮಾಡಿದ್ರೆ it will be better.
ಹ್ಞೂ ಹ್ಞೂ ಎಸ್, Correct. ನೀವು ಹೇಳ್ದಂಗೆ
ಅದು ಚಾರ್ಜ್ ಮಾಡ್ಕೊಳ್ಳಿ ಪೀಪಲ್ ಹತ್ರ. If you want charge it from people whoever uses this, charge ಮಾಡ್ಕೊಳ್ಳಿ like you do it in the toll.
ನೀವು ಹೇಳಿದ ಕರೆಕ್ಟು. ಸ್ವಲ್ಪ ನಾವು ಗುಂಡಿ ಗುಂಡಿ ಅನ್ನೋದಕ್ಕಿಂತ ಏನು ಪರಿಹಾರ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. Thank you so much Krithika ಅವರೇ ನಮ್ಮ ಜೊತೆಲಿ ಮಾತಾಡೋದಕ್ಕೆ. ಕೇವಲ ಬೆಂಗಳೂರಿನ ಕತೆ ಮಾತ್ರ ಅಲ್ಲ ಇದು, ರಾಜ್ಯದ ಎಲ್ಲ ಕಡೆಗಳಲ್ಲೂ ಕೂಡ ಈ ಗುಂಡಿ ದೌರ್ಭಾಗ್ಯ ನಮಗೆ ಬೇತಾಳದಂತೆ, ಬೆನ್ನಿಗೆ ಹಿಡಿದ ಬೇತಾಳದಂತೆ ಕಾಡ್ತಾ ಇದೆ. ಹಾಸನದಲ್ಲೂ ಕೂಡ ಹಿಂಗೆ ಆಗಿದೆ. ನಮ್ಮ ಕಾರ್ಯಕ್ರಮ ನೋಡಿ ಹಾಸನದವರೊಬ್ರು ನಮ್ಮೂರಲ್ಲೂ ಹಿಂಗೆ ಇದೆ ಸರ್ ಅಂತೇಳಿ ಒಬ್ರು ಕಾಲ್ ಮಾಡಿದ್ದಾರೆ, ಜಗದೀಶ್ ಅಂತೇಳಿ ಹಾಸನದವರು. ನಮಸ್ಕಾರ ಜಗದೀಶ್ ಅವರೇ,
ಸರ್ ನಮಸ್ಕಾರ ಸರ್.
ಏನು ಹೇಳ್ತೀರಿ ಹಾಸನದಲ್ಲಿ ಗುಂಡಿ ದೌರ್ಭಾಗ್ಯ ಹೇಳಿ?
ಸರ್ ನಾವು ಬೆಂಗಳೂರಿಗೆ ಬರಬೇಕು ಅಂದರೆ ಹಾಸನಿಂದ ಬಂದರೆ ಮಾತ್ರ ಹೈವೇ ಒಂದಿದೆ.
ಹ್ಞೂ ಹಾಂ,
ನಾವು ಅರ್ಕಲ್ಗೂಡು ಸರ್, ಅರ್ಕಲ್ಗೂಡಿಂದ ಹೊಳೆನರಸೀಪುರಕ್ಕೆ ಬಂದು ಹೊಳೆನರಸೀಪುರ ಚನ್ನರಾಯಪಟ್ಟಣ ಬರೋ ಅಷ್ಟೊತ್ತಿಗೆ ಬೆಂಗಳೂರಿಗೆ ಬರೋ ಅಷ್ಟೊತ್ತು ನಾಲ್ಕು ಗಂಟೆ ಮೂರು ಗಂಟೆ ಟೈಮ್ ಇಲ್ಲೇ ಹೋಗುತ್ತೆ.
ಹೌದು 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 ಹ್ಞೂ
ಗುಂಡಿಗಳು ಯಾವ ವೆಹಿಕಲ್ ಬಸ್ಗಳೇ ಬೀಳ್ತವೆ ಅನ್ನೋ ಭಯ ಸರ್ ಕುಂತಿದ್ರು ಬಸ್ಸಲ್ಲಿ.
ನಿಜ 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 ನಿಜ.
ಕಾರ್ಗಳು ಓಡಾಡೋದೇ ಬಿಟ್ಬಿಟ್ಟವ್ರೆ ಸರ್. ನಾವು ಬೆಂಗಳೂರು ಮಾತ್ರ ಹೇಳ್ತಾ ಇದ್ದೀರಿ, ಆಲ್ ಕರ್ನಾಟಕನೇ.
ಹೌದೌದು.
ಅದರಲ್ಲೂ ನಮ್ಮದು ಮಲೆನಾಡಿಗೆ ಸೇರಿರೋ ಏರಿಯಾ ಹಾಸನಿಂದ ಈಚೆ ಏನು ಉಳ್ದೇ ಇಲ್ಲ ಸರ್ ರೋಡು.
ಹ್ಞೂ ಹೌದು ಹೌದು ಹೌದು.
ಸರ್ ಐದು ಭಾಗ್ಯಕ್ಕೆ ಏನು ಕೊಡ್ತಾವ್ರೆ ಆ ದುಡ್ಡನ್ನ ಒಂದು ವರ್ಷದಲ್ಲಿ ಹಾಕಿದ್ರೆ ಹೆಂಗೋ ರೋಡ್ ಗುಂಡಿನಾರ ಮುಚ್ಬೋದಿತ್ತು.
ಹ್ಞೂ ಅಲ್ಲ ಸರ್, ಇವರು ದುಡ್ಡು ಹಾಕ್ತಿದ್ದಾರೆ ಸರ್, ಒಂದು ವರ್ಷಕ್ಕೆ ಇಂತಿಷ್ಟು ಗುಂಡಿ ಮುಚ್ಚುತ್ತೀವಿ ಅಂತ ಹೇಳ್ತಾರೆ, ಲೆಕ್ಕ ಕೊಡ್ತಾರೆ ಸರ್.
ಇಲ್ಲ ಸರ್, ದುಡ್ಡು ಹಾಕ್ತಾ ಇಲ್ಲ ಸರ್. ನಮ್ಮ ಪ್ರಕಾರ ನಾವು ನಾನು ಸರ್ ನಾನು ಒಬ್ಬ ಕಾಂಟ್ರಾಕ್ಟ್ ಆಗಿದ್ದೀನಿ ಸರ್, ಮೂರು ವರ್ಷದಿಂದ ಯಾವ ಬಿಲ್ಲು ಬಂದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಗೌರ್ಮೆಂಟ್ ಇದ್ದು ಇನ್ನೊಂದು ಐದು ಆರು ತಿಂಗಳಿದ್ದಂಗೆ ಬಿ ಜೆ ಪಿ ಗೌರ್ಮೆಂಟು ನಿಲ್ಲಿಸಿದ್ರು ಬಿಲ್ಗಳು.
ಹ್ಞೂ ಹ್ಞೂ ಹ್ಞೂ
ಈ ಗೌರ್ಮೆಂಟಲ್ಲಿ ಯಾವ ಬಿಲ್ಲು ಬಂದಿಲ್ಲ ಸರ್. ಅದೇನೋ ಅರ್ಕಾಶ್ ಮಜ್ಜಿಗೆಗೆ ಏನೋ ಕೊಡ್ತಾರೆ ಅಂತಾರಲ್ಲ ಪಟ್ಟಿಗೆ, ಆ ಥರ ಆ ಥರ ಪರಿಸ್ಥಿತಿ ಇವ್ರದ್ದು.
ಹ್ಞೂ ಹೌದು ಹೌದು ಹೌದು.
ಯಾಕೆ ಗುತ್ತಿಗೆದಾರರ ಸಂಘದವ್ರು ಹೇಳ್ತಾರಲ್ಲ ಸರ್, ಯಾವ ಬಿಲ್ಗಳು ಯಾವುದು ಬಂದಿಲ್ಲ ಸರ್ ಸರಿಯಾಗಿ.
ಹ್ಞೂ
ಸುಳ್ಳು ಸರ್, ಈ ಸರ್ಕಾರದ್ದೇ ಎಲ್ಲ ಸು ಪೂರ್ತಿ ಸುಳ್ಳು.
ಹ್ಞೂ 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 ಏನಿರ್ಬೋದು ಸರ್, ಏನು ಕಾರಣ ಇರ್ಬೋದು ಸರ್ ಇದಕ್ಕೆಲ್ಲ?
ಈಗ ಬರೋದು ಇದು ಅವ್ರ ಬೇರೆ ಸರ್ಕಾರಗಳು ಖರ್ಚು ಮಾಡ್ತಾ ಇದ್ವಲ್ಲ ಸರ್, ಬೇರೆ ಗೌರ್ಮೆಂಟ್ ಖರ್ಚು ಮಾಡ್ತಾ ಇದ್ವಲ್ಲ ಸರ್.
ಏನು ಕಾರಣ ಏನಿರ್ಬೋದು ಸರ್, ರೀಸನ್ ಏನು ಸರ್?
ರೀಸನ್ ಏನು ಸರ್, ಅದೇ ಈ ಬಿಟ್ಟಿ ಬಾಕಿ ಕೊಡ್ತಾ ಇದೀವಿ ಅನ್ನೋದು ಒಂದು ಮಾತ್ರ ತೋರಿಸ್ತಾರೆ,
ಸರ್ ಬಿಟ್ಟಿ ಬಾಕಿಯು ಸರಿಯಾಗಿ ಈಗ ಜನರಿಗೆ ತಲುಪ್ತಾ ಇಲ್ಲಲ್ಲ ಸರ್. ಎರಡು ಸಾವಿರ ರೂಪಾಯಿ ಯಾವುದೋ ತಿಂಗಳಲ್ಲಿ ಬಂತು, ಇನ್ಯಾವುದೋ ತಿಂಗಳಲ್ಲಿ ಬಂದಿಲ್ಲ.
ತಲುಪ್ತದೆ ಸರ್. ಅವರೆಲ್ಲ ಹೆಂಗಸರಿಗೆ ಇವರಿಗೆಲ್ಲ ತಲುಪುತ್ತೆ ಸರ್.
ಕರೆಂಟ್ ಬಿಲ್ ನೋಡಿದರೆ ಅದು ಗಗನಕ್ಕೇರ್ತಾ ಇದೆ. ಮತ್ತೊಂದು ಕಡೆಯಲ್ಲಿ
ಅದು ಏರ್ತದೆ ಸರ್. ಹೆಂಗಸರೆಲ್ಲ ಸುತ್ತಾವ್ರಲ್ಲ ಸರ್, ಸುಮ್ಮನೆ ಮನೆ ಬಿಟ್ಟೆಲ್ಲ ಅಂತ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಹೋಯ್ತಾವ್ರಲ್ಲ ಸರ್. ಬಸ್ಸಲ್ಲಿ ರಶ್ ಆಯ್ತಾವೆ ಬಸ್ಸು, ಖಾಲಿ ಓಡ್ತದ ಬಸ್ ರಶ್ ಆಯ್ತಾವೆ, ಅದಕ್ಕೆ ದುಡ್ಡು ಕೊಡ್ತಾವ್ರೆ.
ಹ್ಞೂ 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 ಹ್ಞೂ
ಇನ್ನೇನು ಇನ್ನು ಬ ಎರಡು ಸಾವಿರ ರೂಪಾಯಿ ಕೊಡ್ತಾವ್ರಲ್ಲ ಅದೆಲ್ಲನೂ ಸೇರಿಸ್ತಾರೆ.
ಹ್ಞೂ
ಡೆವಲಪ್ಮೆಂಟ್ ಏನೂ ಇಲ್ಲ ಸರ್. ಡೆವಲಪ್ಮೆಂಟ್ಗೆ ಇದ್ದು ದುಡ್ಡೆಲ್ಲನೂ ಮುಂಡ ಮೋಚ್ತಾವ್ರೆ ಸರ್ ಈ ಗೌರ್ಮೆಂಟಲ್ಲಿ.
ಬಹುಶಃ ಜನರಿಗೆ ಇದು ಅರ್ಥ ಆಗಿರ್ಬೋದಾ ಸರ್?
ಆಗೈತೆ ಸರ್. ಎಲೆಕ್ಷನ್ ನಾಳೆಗೆ ನಡೀಲಿ ಸರ್.
ಹ್ಞೂ
ಇವ್ರು ಇವ್ರಿಗೆ ಎರಡು ಎರಡೂವರೆ ವರ್ಷಕ್ಕೆ ಇಳಿದ್ಬಿಟ್ಟು ಎಲೆಕ್ಷನ್ ನಡೆಸಲಿ, ಗೊತ್ತಾಗುತ್ತೆ ಏನು ಅಂತ. ಇವ್ರ ಕತೆ ಮುಗಿಸು ಮುಗಿಸ್ಬಿಟ್ಟಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಕಾಂಟ್ರಾಕ್ಟ್ಗಳೆಲ್ಲ ಒಟ್ಟಿಗೆ ಇನ್ನೊಂದು ವರ್ಷದಲ್ಲಿ ಔಷಧಿ ಕೂಡ ಸತ್ತೋತಾರೆ ಸರ್ ಎಲ್ಲರೂ.
ನಿಜ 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 ನಿಜ.
ಎಲ್ಲ ಅವ್ರ ಬಡ್ಡಿಗೆಲ್ಲ ತಗೊಂಡು ಬ್ಯಾಂಕ್ ಲೋನ್ ತಗೊಂಡು ಎಲ್ಲ ದಿವಾಳಿ ಆಗ್ಬಿಟ್ಟಾರೆ ಸರ್.
ನಾವೇನು ಪಾಪ ಮಾಡಿದ್ದೀವೋ ಸರ್?
ಹಾಂ, ಏನು ಗುತ್ತಿಗೆದಾರರೆಲ್ಲರೂ ಮುಗಿಸ್ಬಿಟ್ಟಾರೆ ಸರ್ ಇವರು.
ಹ್ಞೂ ನಾವೇನು ಪಾಪ ಮಾಡಿದ್ದೀವೋ ಇಂಥ ನರಕ.
ನೀನು ಏನು ಪಾಪ ನನ್ನ ಜೀವನದಲ್ಲಿ ಸರ್, ನಾನು ತೊಂಬತ್ನಾಲ್ಕನೇ ಇಸ್ವಿಲಿ ಓಟ್ ಹಾಕೋದು ನನಗೆ ಬಂದಿರೋದು.
ಹಾಂ.
ಇಪ್ಪತ್ತೊಂದು ವರ್ಷಕ್ಕೆ ಓಟ್ ಇತ್ತಾಗ ತೊಂಬತ್ತೊಂದು ತೊಂಬತ್ನಾಲ್ಕರಲ್ಲಿ ಓಟ್ ಹಾಕಿರೋದು. ಅಲ್ಲಿಂದ ಇಲ್ಲಿ ತನಕ ಈ ಥರ ಗೌರ್ಮೆಂಟ್ ನೋಡಿಲ್ಲ ಸರ್ ನಾನು.
ಓಹೋ ಹೋ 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 ಹೋ.
ನನಗೀಗ ಐವತ್ತೈದು ವರ್ಷ ಆಯ್ತಾ ಬಂತು, ಐವತ್ನಾಲ್ಕು ಐವತ್ತೈದು ವರ್ಷ ಈ ಥರ ಗೌರ್ಮೆಂಟ್ ನೋಡಿಲ್ಲ ಸರ್.
ಹ್ಞೂ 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 ಹ್ಞೂ
ಕೇಳ್ತಾ ಇದ್ವಿ ಎಲ್ಲ ರೋಡ್ ಮೊದಲು ಗುಂಡಿ ಮುಚ್ಚಾರ ಸರ್.
ಹ್ಞೂ
ನಾವು ಸ್ಕೂಲಿಗೆ ಹೋಗ್ಬೇಕಾರೆಲ್ಲ ನೋಡ್ತಾ ಇದ್ವಿ, ಗುಂಡಿ ಬೀಳ್ತು ಅಂದ್ರೆ ಹಿಂದ್ಗಡೆಯಿಂದ ಮುಚ್ಚೋರು.
ಹ್ಞೂ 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 ಹ್ಞೂ
ಒಂದು ಗುಂಡಿ ಮುಚ್ಚಿಲ್ಲ ಸರ್. ಹೋಗೋಕ್ಕಾಗಲ್ಲ, ಚನ್ನರಾಯಪಟ್ಟಣ ಹೊಳೆನರಸೀಪುರ ರೋಡ್ ತಿರ್ಗಾಡೋಕ್ಕಾಗಲ್ಲ ಸರ್, ಕಣ್ಣೀರು ಹಾಕ್ತಾರೆ ವೆಹಿಕಲ್ನವರು.
ಹ್ಞೂ ಹ್ಞೂ ನಿಜ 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 ನಿಜ. ಅದ್ರ ಜೊತೆಗೆ ಈ ಬೆನ್ನೋವು, ಡಿಸ್ಕ್ ಪ್ರಾಬ್ಲಮ್ಮು, ಅಪಘಾತ.
ಹ್ಞೂ ಹಾಂ, ಅವೆಲ್ಲ ಹೋಯ್ತಾವೆ ಸರ್, ಜಾಯಿಂಟ್ ನೋವು ಅವೆಲ್ಲ ಹೋಗ್ತಾ ಇದ್ದಾವೆ ಬಸ್ಸಲ್ಲಿ.
Correct
ನಮ್ಮ ಭಾವ ಒಬ್ಬರಿಗೆ ಕೂತು ಹಿಂದ್ಗಡೆ ಸೀಟಲ್ಲಿ ಇದು ಕುಸ್ತೋಗಿದೆ ಸರ್ ಸೊಂಟನೆಯ.
correct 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 correct.
ಹ್ಞೂ, ಅದು ಹುಷಾರಾಗಲಿಲ್ಲ ಸರ್, ಸುಳ್ಯ ಎಲ್ಲ ಕರ್ಕೊಂಡು ಹೋದ ಹುಷಾರಾಗಲಿಲ್ಲ.
ಛೇ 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 ಛೇ.
ಹ್ಞೂ, ದುರಂತಗಳು ಸರ್, ದುರಂತ.
ನೋಡುವ ಜಗದೀಶ್ ಅವರೇ, ನೋಡುವ. Thank you ನಮ್ಮ ಜೊತೆಲಿ ಮಾತಾಡಿದ್ದಕ್ಕೆ. ತಿರುಮಲ ಅಂಥೇಳಿ ಬಳ್ಳಾರಿಯಿಂದ ಮತ್ತೊಬ್ಬರು ಕಾಲ್ ಮಾಡಿದ್ದಾರೆ. ತಿರುಮಲ ಅವರೇ ನಮಸ್ಕಾರ.
ಗುಡ್ ಈವ್ನಿಂಗ್ ಸರ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ನಾವು ಬಳ್ಳಾರಿ ಎಲ್ಲ ಓಡಾಡಿದ್ದೀವಿ ತಿರುಮಲ ಅವರೇ, ನಿಮ್ಮ ರಸ್ತೆ ಅಂತೂ ಬಿಡಿ ಹೇಳಂಗದು ಸಾಧ್ಯ ಇಲ್ಲ ಬಿಡಿ.
ಹ್ಞೂ ಸರ್, ಎಲ್ಲ ಧೂಳುಮಯ ಆಗೋಗ್ಬಿಟ್ಟಿದೆ. ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನಂದ್ರೆ ನಿಮ್ಮ ಕಡೆಯಿಂದ ಏನಾದರೂ ಗುಂಡಿಮಯ ಮುಚ್ಚಿದರೆ ನಮ್ಗೆ ಅಷ್ಟೇ ಸಾಕು ಸರ್. ಈ ಕಡೆ ಎಲ್ಲ ಪಾಪ ಸ್ವಿಗ್ಗಿ ಝೊಮ್ಯಾಟೊ ಮಾಡೋರು, ಡೆಲಿವರಿ ಬಾಯ್ಸು ಎಷ್ಟು ಜನ ಬಿದ್ದು ಎದ್ದಿದ್ದಾರೆ ಅಂದರೆ ಗುಂಡಿಗಳಲ್ಲಿ ಬೆಂಗಳೂರಲ್ಲಿ ಭಾಳ ಪಾಪ.
ಹೌದು. ಛೇ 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 ಛೇ. ಹ್ಞೂ ಹ್ಞೂ ಹ್ಞೂ
ನಮ್ಮೆದುರಿಗೆ ನಿನ್ನೆ ಏನೋ ನಿಮ್ಮಲ್ಲೇ ಏನೋ ಟಿ ವಿಯಲ್ಲಿ ನೋಡ್ದಂಗೆ ಆಗಿದೆ ಸರ್, ಒಬ್ಬರು ಗುಂಡೀಲಿ ಸ್ಪಾಟ್ ಡೆತ್ ಏನೋ ಆದರು. ನಾವು ಟಿ ವಿ ನೋಡ್ತಾ ಇರ್ತೀವಿ ಆಗಾಗ.
ಹ್ಞೂ ಹ್ಞೂ ಹ್ಞೂ
ಪಾಪ ಮೂವತ್ತು ವರ್ಷದ ಹುಡುಗ.
ಛೇ,
ಈ ಥರ ಆದರೆ ನಮಗೂ ಭಾಳ ಇದಾಗುತ್ತೆ ಸರ್.
ನಿಜ ನಿಜ.
ಅಟ್ಲೀಸ್ಟ್ ಇವರು ಹೊಸ ರೋಡ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಗುಂಡಿ ಮುಚ್ಚಿದ್ರೆ ನಮಗೆ ಅದಾದರೂ ಸರಿಯಾಗುತ್ತೆ ಸರ್. ನೈಟ್ ಹೊತ್ತು ಕಾಣೋದೇ ಇಲ್ಲ ಪಾಪ ಗುಂಡಿಗಳಾದರೆ
ಹ್ಞೂ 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 ಹಿಂಗಾದರೆ ಭಾಳ ಕಷ್ಟ ಸರ್ ಬಿಡಿ.
ಬೆಂಗಳೂರಲ್ಲೇ. ಹೌದು ಸರ್, ಹೌದು. ಮೇನ್ ಮೇನ್ ಏರಿಯಾದಲ್ಲೇ ಭಾಳ potholes ಭಾಳ ಇದೆ ಸರ್.
ನಿಜ ಸರ್, ನಿಜ. Thank you Tirumala ಅವರೇ ನಮ್ಮ ಜೊತೆಲಿ ಮಾತಾಡಿದ್ದಕ್ಕೆ.
ಹ್ಞೂ central jail route.
ನೋಡಿ, ಬೆಂಗಳೂರಿನ ಮಾತ್ರ ಅಲ್ಲ ಇದು ಪರಿಸ್ಥಿತಿ, ರಾಜ್ಯದ ಎಲ್ಲ ಕಡೆಗಳಲ್ಲೂ ಕೂಡ ಹಿಂಗೆ ಆಗಿದೆ. ಜನ ಇವತ್ತು ಕ್ಯಾಕರ್ಸಿ ಉಗಿತಾ ಇದ್ದಾರೆ, ಈ ಸರ್ಕಾರ ಇನ್ನೇನು ಮಾಡುತ್ತೆ ಅನ್ನೋದು. ಇನ್ನೂ ಕೂಡ ನೀವು ನಿಮ್ಮ ಊರಿನ ರಸ್ತೆಯ ಪರಿಸ್ಥಿತಿ ಬಗ್ಗೆ, ಹದಗೆಟ್ಟು ಹೋಗಿರುವಂಥ ರಸ್ತೆಯ ಪರಿಸ್ಥಿತಿ ಬಗ್ಗೆ ನಮ್ಮ ಜೊತೆಲಿ ಕರೆ ಮಾಡಿ ಮಾತಾಡ್ಬೋದು. ನಮ್ಮ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರತ್ತೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಹೇಗಿದೆ ರಸ್ತೆ ಅಂತ ಮಾತಾಡೋಣ ಚಿಕ್ಕ ಬ್ರೇಕ್ ಆದಮೇಲೆ. ಬೆಂಗಳೂರಿನ ಅಧ್ವಾನದ ರಸ್ತೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ರಾಜ್ಯದಲ್ಲೂ ಕೂಡ ಹೊಸತೇನ ಆಗಿಲ್ಲ, ರಾಜ್ಯದಲ್ಲೂ ಕೂಡ ರಸ್ತೆಗಳು ಗುಂಡಿಮಯವಾಗಿರೋದು ಜನ ಪರಿತಪಿಸ್ತಾ ಇದ್ದಾರೆ, ಜನ ಜೀವ ಕಳ್ಕೊಳ್ತಾ ಇದ್ದಾರೆ, ಸಾವು ನೋವು ಆಗ್ತಾ ಇದೆ. ಸರ್ಕಾರ ಮಾತ್ರ ಕಣ್ಮುಚ್ಚಿ ಕಳ್ಕೊಂಡಿದ್ರೆ. ಯೋಗೀಂದ್ರಪ್ಪ ಅಂತ ಹೇಳಿ ಬನ್ನೇರ್ಘಟ್ಟದಿಂದ ಕಾಲ್ ಮಾಡಿದ್ದಾರೆ. ಯೋಗೀಂದ್ರಪ್ಪ ಅವರೇ ನಮಸ್ಕಾರ.
ಬನ್ನೇರುಘಟ್ಟದಲ್ಲೂ ಇದೇ ಸ್ಥಿತಿ ಇದೆ ಸಾಹೇಬ್ರೆ.
ಆಯ್ತು ಆಯ್ತು, ಇವತ್ತು ಬನ್ನೇರ್ಘಟ್ಟಲ್ಲ ನಾವು ಹೋಗಿದ್ವಿ ರೀ.
ಹೌದು, ಬನ್ನೇರುಘಟ್ಟ ಇಂದ ಬೆಂಗಳೂರುವರೆಗೂ ಇದೇ ಸ್ಥಿತಿ ಇದೆ.
ಹಾಂ ಹೌದು ಹೌದು ಹೌದು. ಹೆಂಗಿತ್ರಿ ಅಲ್ಲಿ?
ಹೌದು, ಭಾಳ ಇದೆ. ಮತ್ತು ಇನ್ನೊಂದು, ರೂರಲ್ ಏರಿಯಾದಲ್ಲಿ ಹರಪನಹಳ್ಳಿಯಿಂದ ಹರಿಹರಕ್ಕೆ ಹೋಗೋ ರಸ್ತೆ ಅಂತೂ ತುಂಬ ಹಾಳಾಗಿದೆ.
ಹ್ಞೂ ಹ್ಞೂ ರೀ.
ಹರಿಹರದಿಂದ ಹರಪನಹಳ್ಳಿಗೆ ಹೋಗೋ ರಸ್ತೆ ತುಂಬ ಹಾಳಾಗಿದೆ.
ಹಾಂ ಹಾಂ ಹಾಂ
ಅದು ನ್ಯಾಷನಲ್ ಹೈವೇ,
ಕರೆಕ್ಟ್ ಕರೆಕ್ಟ್. ಹಾಂ
ಅದು ಸ್ಟೇಟ್ ಹೈವೇ. ಹೆಂಗಾಗಿದೆ ಅಂದರೆ ಪಾಪ ಗೌರ್ಮೆಂಟ್ ಬಸ್ನವರು ಓಡಾಡೋಕ್ಕೆ ಆಗೋದಿಲ್ಲ ಅಲ್ಲಿ, ಅಷ್ಟು ಓಡಾಡ್ತಾ ಇದ್ದಾರೆ.
ಹೌದು ಹೌದು ಹೌದು,
ಏನು ಹೇಳಬೇಕು ಈ ಜನಕ್ಕೆ, ಈ ಸರ್ಕಾರಕ್ಕೆ?
ನಿಜ ನಿಜ ನಿಜ.
ಏನು ಒಂದು ಗೊತ್ತಾಗ್ತಾ ಇಲ್ಲ.
ಹ್ಞೂ ಏನಾದರೂ ಮಾಡ್ತಾರಾ ನೋಡೋಣ. Thank you ನಮ್ಮ ಜೊತೆಲಿ ಮಾತಾಡಿದ್ದಕ್ಕೆ.
ಏನು ಮಾಡ್ತಾರೆ ಸರ್?
ಜಿ ಎಸ್ ಮಹಾದೇವಪ್ಪ ಅಂಥೇಳಿ ತುಮಕೂರಿಂದ ಕಾಲ್ ಮಾಡಿದ್ದಾರೆ. ಮಹಾದೇವಪ್ಪ ಅವರು ನಮಸ್ಕಾರ.
ಸರ್ ನಮಸ್ಕಾರ ನಮಸ್ಕಾರ. ಏನು sir, republic T V Kannada ಭಾಳ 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 ಅನುಕೂಲ ಆಗಿದೆ ಜನಕ್ಕೆ.
ಹ್ಞೂ ಹ್ಞೂ
ಭಾಳ ಖುಷಿ ಆಗ್ತಾ ಇದೆ.
Thank you sir.
ಅದರಿಂದ ನಮಗೆ ಇಲ್ಲಿ ಇವ ನಮ್ಮ ಊರಿನ ಸಮಸ್ಯೆ ದೊಡ್ಡದಾಗ್ಬಿಟ್ಟದೆ ಗುರುಗಳೇ.
ಹ್ಞೂ ಹಾಂ ಹಾಂ ಹಾಂ
ಈ ನಮ್ಮ ನಮ್ಮೂರ ರಸ್ತೆ ಸುಮಾರು ಹತ್ತು ಹದಿನೈದು ವರ್ಷದಿಂದಲೂ ರಸ್ತೆ ಕಂಡಿಲ್ಲ, ತಾರಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪರಿಸ್ಥಿತಿ ಅಧೋಗತಿಗೆ ಹೋಗ್ಬಿಟ್ಟದೆ. ಅದು ಯಾರು ಶಾಸಕರು ಕೇಳಿದ್ರೆ ಫಂಡ್ ರಿಲೀಸ್ ಆಗಿದ ತಕ್ಷಣ ಮಾಡಿಸ್ತೀನಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಕಿತ್ತು ಬರುತ್ತೆ, ಎಷ್ಟೋ ಜನ ಬಿದ್ದು ಮೂತಿ ಮಕ ಮೂತಿ ಎಲ್ಲ ಹೊಡೆದಾಕೊಂಬಿಟ್ಟವ್ರೆ ಸಾಹೇಬ್ರೆ.
ಹೌದು.
ಈ ರಿಪಬ್ಲಿಕ್ ಟಿ ವಿ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ ನೀವು.
ಹ್ಞೂ
ಆ ನಿಮ್ಮ ಇದಕ್ಕೆ ಕಾಳಜಿಗೆ ಭಾಳ ಭಾಳ ಅಭಿನಂದನೆಗಳು.
thank you. ಬಹುತೇಕ ಜನ ಅದನ್ನೇ ಹೇಳೋದು ಸರ, ನಮಗೆ ಫಂಡೇ ರಿಲೀಸ್ ಆಗಲ್ರಿ, ನಾವು ಏನೋ ಕೆಲಸ ಮಾಡ್ಬೇಕಂತ ನಮ್ಮ ಮನ್ಸಂಗೈತ್ರಿ, ಫಂಡೇ ರಿಲೀಸ್ ಆಗವಲ್ದು, ನಾವೇನು ಮಾಡೋಣ ಅಂತ ಹೇಳಿ ಕೇಳ್ತಾರೆ ನೋಡಿ ಭಾಳ ಜನ.
ಏ ಗ್ರೇಟ್ ಗ್ರೇಟ್ ಗುರುಗಳೇ. ನನಗೆ
ಎಮ್ ಎಲ್ ಎಗಳು ಅಸಹಾಯಕರಾಗಿದ್ದಾರೆ ರೀ.
ಎಲ್ಲ ಎಲ್ಲ ಎಮ್ ಎಲ್ ಎಗಳು, ನಮ್ಮ B J P M L A ನಮ್ಮ ಸುರೇಶ್ ಗೌಡರು ಏನೇನೋ ಕೆಲಸಗಳು ಮಾಡಿಸ್ಬೇಕು ಅಂತ ಹಂಬಲ ಇದೆ, ಏನು ಮಾಡ್ತೀರಾ, ನಡಿಯಕ್ಕೆ ಬಿಡಲ್ಲ ಇವರು.
ಹ್ಞೂ
ಎಲ್ಲ ಅವರು ಈ ಥರ ಮಾಡಿದ್ದಾರೆ. ಸ್ವಲ್ಪ ನಿಮ್ಮ ಮುಖಾಂತರವಾದರೂ ಅವ್ರಿಗೆ ಏನಾದರೂ ಒಂಚೂರು ಏನಾರ ಮುಟ್ಟಿ
ಹೌದು ಸರ್, ನಾವು ಅದೇ ಬೆಳಿಗ್ಗೆಯಿಂದಲೂ ಕೂಡ ನಾವು republic kannada ರಾಜ್ಯದ ಮೂಲೆ ಮೂಲೆ, ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಎಲ್ಲೆಲ್ಲಿ ರಸ್ತೆ ಹೊಂಡ ಬಿದ್ದಿದೆ, ಗುಂಡಿಯಾಗಿದೆ, ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ.
ಅಬ್ಬಾ ಅಬ್ಬಾ
ದರ್ಪ ಚರ್ಮದ ಅಧಿಕಾರಿಗಳು, ದಪ್ಪ ಚರ್ಮದ ಈ ಸರ್ಕಾರ ಸ್ವಲ್ಪ ನೋಡಲಿ ಅಂತೇಳಿ.
ತೋರಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀವಿ. ಹಾಂ ಅಬ್ಬಾ.
Thank you ನಮ್ಮ ಜೊತೆಲಿ ಮಾತಾಡಿದ್ದಕ್ಕೆ, thank you. ನೋಡಿ, ತುಮಕೂರು, ಬಳ್ಳಾರಿ, ಚನ್ನಪಟ್ಟಣ ಎಲ್ಲ ಕಡೆ ಇದೇನು ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿಲ್ಲ ರಸ್ತೆ ಗುಂಡಿ. ನಾನು ಹೇಳಿದ್ನಲ್ಲ, ಆರನೇ ಭಾಗ್ಯ ಯಾವುದಾದ್ರೂ ಇದ್ದರೆ ಅದು ಗುಂಡಿ ಭಾಗ್ಯ ಅಂತ. ಚರ್ಚೆ ಮಾಡೋಣ, ನೀವು ಕೂಡ ಕಾಲ್ ಮಾಡಿ ನಮ್ಮ ಜೊತೆಲಿ ಮಾತಾಡಬಹುದು ಚಿಕ್ಕ ಬ್ರೇಕ್ ಆದಮೇಲೆ.